Madhyamaranga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಇವತ್ತು ನಟನೆಯ ಜೊತೆಗೆ ನೃತ್ಯ, ಯಕ್ಷಗಾನ ಎಲ್ಲದರಲ್ಲೂ ಕೂಡ ಪ್ರವೀಣಿಯಾಗಿರುವಂತಹ bhavya poojari ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Okay, ಎಲ್ಲದರಲ್ಲೂ ಕೂಡ ನೀವು ಸೈ ಒಂದು ಕಡೆ, ಬರೀ ನಟನೆ ಅಷ್ಟೇ ಅಲ್ಲ, ನೃತ್ಯ ಇದೆ, ಯಕ್ಷಗಾನ ಇದೆ. ಸೊ ಇದೆಲ್ಲ ಹೇಗೆ ಅಂತ, ಇದೆಲ್ಲದಕ್ಕಿಂತ ಕೇಳೋಕ್ಕಿಂತ ಮುಂಚೆ ಇನ್ನೊಂದು, ಹುಟ್ಟಿ ಬೆಳೆದಿದ್ದಲ್ಲ ಎಲ್ಲಿ ಅಂತ?
ನಮ್ಮದು ಊರು ಬೆಳ್ಳಾರೆ.
ಓಕೆ
ಕಾಲೇಜೆಲ್ಲ ಮಾಡಿದ್ದು ಪುತ್ತೂರಲ್ಲೇ. ಆಮೇಲೆ ನಂದು ಡಿಗ್ರಿ ನಾನು ಡಿಗ್ರಿ ವಿಜುವಲ್ ಆರ್ಟ್ಸ್ ಮಾಡಿರೋದು, ಅದು ಬಂದು ಮಂಗಳೂರಲ್ಲಿ ಟೂ ಇಯರ್ಸ್ ಮಾಡಿದ್ದೀನಿ.
ಓಕೆ ಹ್ಞೂ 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 ಎಜುಕೇಷನ್ ಮಾಡ್ತಿರ್ಬೇಕಾದ್ರೆ ನಟನೆ ಬಗ್ಗೆ ಇಂಟ್ರೆಸ್ಟ್ ಏನಾದರೂ ಇತ್ತಾ, ಮಾಡಬೇಕು ಅಂತ?
ಅಂದರೆ ಡಾನ್ಸ್ ಎಲ್ಲ ಮಾಡ್ತಿದ್ದೆ, ಇದಕ್ಕೆ ಬರಲೇಬೇಕು ಅನ್ನೋ ಇಂಟ್ರೆಸ್ಟ್ ಏನೂ ಇರಲಿಲ್ಲ.
ಓಕೆ.
ಅಂದರೆ ನಾನು serial ಮಾಡ್ತೀನಿ ಅಂತ ನಾನು ಅದನ್ನು ನಾನು ಅಂದ್ಕೊಂಡು ಇರಲಿಲ್ಲ.
ಹ್ಞೂ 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 ಹ್ಞೂ
ಅದು ಕೋ ಇನ್ಸಿಡೆಂಟಾಗಿ ನಮ್ಗೆ ಸಿಕ್ಕಿರೋದು.
ಹಾಂ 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 ಓಕೆ, ನಟನೆ ಮಾಡ್ತಾಯಿದ್ದೀರಾ, ಜೊತೆಗೆ ನೃತ್ಯ, ಯಕ್ಷಗಾನ ಇದೆಲ್ಲ ಕೂಡ ನಿಮ್ಗೆ ಗೊತ್ತು ಅಂತ ಕೇಳ್ಪಟ್ವಿ.
ಹಾಂ, ನಾನು ಬೆಳೆದಿದ್ದು ರಾಮಕೃಷ್ಣ ಆಶ್ರಮದಲ್ಲಿ.
ಓಕೆ.
ಸೊ ಅಲ್ಲಿ ನಮಗೆ ಭರತನಾಟ್ಯ ಕ್ಲಾಸ್ ಇತ್ತು.
ಹ್ಞೂ ಹ್ಞೂ
ಆಮೇಲೆ ಯಕ್ಷಗಾನ ಬಂದು ನಮ್ಮ ಅಪ್ಪನೂ ಸ್ವಲ್ಪ ಯಕ್ಷಗಾನ ಎಲ್ಲ ಮಾಡ್ತಿದ್ರು, ಹಾಗೆ ನನಗೆ ಬಂತು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಅಂದರೆ ಒಂದು ಟೂ ಇಯರ್ಸ್ ಹೋಗಿದ್ದೀನಿ ಯಕ್ಷಗಾನ ಕ್ಲಾಸ್ಗೆ.
ಹ್ಞೂ ಹ್ಞೂ ಓಕೆ ಓಕೆ ಸೀರಿಯಲ್ಗೆ ಬರ್ತೀರಾ ಅಂತ ನೀವು ಅಂದ್ಕೊಂಡಿರಲಿಲ್ಲ?
ಹ್ಞೂ, ಖಂಡಿತ ಇಲ್ಲ.
ಹ್ಞೂ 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 ಹೇಗೆ ಆಕಸ್ಮಿಕವಾಗಿ ಯಾವ ರೀತಿ ಅವಕಾಶಗಳು ಬಂದವು?
ಅಂದರೆ ನಾನು ಮಂಗಳೂರಲ್ಲಿ ಹಾಸ್ಟೆಲಲ್ಲಿದ್ದೆ.
ಓಕೆ.
ಆ ದಿನ ಒಂದು ಅಂಬರ ಕ್ಯಾಟ್ರಸ್ ಮೂವಿ ಅಂತ ನಮ್ಮ ಹಾಸ್ಟೆಲ್ ಹಿಂದ್ಗಡೆ ನಡೀತಾ ಇತ್ತು.
ಹಾಂ ಹಾಂ ಅಂದರೆ ತುಳು ಮೂವಿ ನಡೀತಾ ಇತ್ತು ಅನಿಸುತ್ತೆ.
ಅಲ್ಲಿ ನಾವು ಮೂವಿ ಆ ತುಳು ಮೂವಿ ಅದು ನೋಡೋಕ್ಕೆ ಅಂತ ಹೋಗಿದ್ವಿ.
ಓಕೆ. ಹಾಂ.
ಅಲ್ಲೊಬ್ರು ಆರ್ಟಿಸ್ಟ್ ಪರಿಚಯ ಆಗಿದ್ರು.
ಹ್ಞೂ ಹ್ಞೂ
ಅವ್ರಂದರು, ಯಾಕೆ ನೀನು serial ಟ್ರೈ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಸೊ ಅಲ್ಲಿ ಫೋಟೋಸ್ ತೊಗೊಂಡು ಅವರು ಉದಯ ಚಾನಲ್ಗೆ ನನ್ನನ್ನು ರೆಫರ್ ಮಾಡಿದರು.
ರೆಫರ್ ಮಾಡಿದ್ರು. ಓಕೆ. ಹ್ಞೂ
ಅಲ್ಲಿಂದ ಅಲ್ಲಿ ಫಸ್ಟ್ ನನ್ನ serial ಆಗಿರೋದೇ ಅವಳು.
ಹ್ಞೂ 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 ಉದಯದಲ್ಲಿ ಪ್ರಸಾರ ಆಗ್ತಾಯಿತ್ತು ಅವಳು.
ಅಲ್ಲಿಂದ ಫ್ರೆಂಡ್, ಹಾಂ ಹೌದು, ಹ್ಞೂ ಫ್ರೆಂಡ್ ಕ್ಯಾರೆಕ್ಟರ್, ನೆಗೆಟಿವ್ ಕ್ಯಾರೆಕ್ಟರ್ಗೆ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತಿದ್ದೆ.
ಹೌದು, ಅದರಲ್ಲಿ ನೀವು ಯಾವ ರೋಲ್ ಮಾಡ್ತಾಯಿದ್ರಿ? ಓಕೆ. ಹಾಂ.
ಸೊ ಅಲ್ಲಿಂದ ನನ್ನ ಜರ್ನಿ ಶುರುವಾಗಿತ್ತು.
ಓಕೆ, ನೆಗೆಟಿವ್ ಕ್ಯಾರೆಕ್ಟರ್ ಅಂದರೆ ನಿಮ್ಗೆ ಇಷ್ಟ ಅಂತ ಗೊತ್ತಾಯಿತು.
ಅಂದರೆ ನಾನು ಇಲ್ಲಿವರೆಗೂ ಮಾಡಿರೋದೆಲ್ಲ ನೆಗೆಟಿವೇ. ನಾನು ಪಾಸಿಟಿವ್ ಒಂದು ಕ್ಯಾರೆಕ್ಟರ್ ಮಾಡಿದೆ, ಬಟ್ ನಂಗೆ ಪಾಸಿಟಿವ್ಗಿಂತ ಚೆನ್ನಾಗಿ ಸೆಟ್ ಆಗೋದು ನೆಗೆಟಿವ್ ರೋಲೇ.
ಹಾಂ ಹಾಂ ಹ್ಞೂ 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 ಓಕೆ, ಮೇನ್ ರೋಲಲ್ಲಿ ಕಾಣಿಸ್ಕೋಬೇಕು ಅಂತ ಏನಾದರೂ ಆಸೆ ಇತ್ತಾ?
ನನಗೆ ತುಂಬ ಇಷ್ಟ. ಹಾಗೇನಿಲ್ಲ, ಯಾವುದಾದ್ರೂ ಒಳ್ಳೆ ಅಪರ್ಚುನಿಟಿ ನನಗೆ ಸಿಕ್ಕಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತೀನಿ. ಅದೇ ನಾನು ಅದೇ ರೋಲ್ ಮಾಡಬೇಕು, ಇದೇ ರೋಲ್ ಮಾಡಬೇಕು ಅಂತ ಅದು ಯಾವುದೂ ಇಲ್ಲ.
ಹ್ಞೂ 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 ಯಕ್ಷಗಾನದಲ್ಲೆಲ್ಲ ನೀವು ಪ್ರವೀಣೆ ಅಂತ ಅವಾಗ ಕೇಳ್ಪಟ್ವಿ. ಸೊ ಯಕ್ಷಗಾನದ ಏನಾದರೂ ಈ ಪಾರ್ಟಿಸಿಪೇಟ್ ಮಾಡುವಂಥದ್ದು ಆ ಥರದ್ದು ಏನಾದರೂ ಇತ್ತಾ?
ಯಕ್ಷಗಾನ ನನಗೆ ನಾನು ಮಾಡಿರೋದು ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಕೃಷ್ಣಲೀಲೆ ಕಂಸವಾದೆ ಅಂತ, ಅದರಲ್ಲಿ ಕೃಷ್ಣನ್ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಞೂ ಹ್ಞೂ
ಅದೇ ಒಂದು ಯಕ್ಷಗಾನನ ಒಂದೆರಡು ಮೂರು ಕಡೆ ಕೊಟ್ಟಿದ್ದೀನಿ ಅಷ್ಟೇ.
ಹ್ಞೂ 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 ಓಕೆ. ಈ ಉದಯದಲ್ಲಿ ಪ್ರಸಾರವಾಗುವಂತಹ ಒಂದು ಸೀರಿಯಲಲ್ಲಿ ನೀವು ನಟನೆ ಮಾಡ್ತಾಯಿದ್ರಿ. ಆ ಫಸ್ಟ್ ಟೈಮ್ ನೀವು ಕ್ಯಾಮ್ರಾ ಫೇಸ್ ಮಾಡಿದಂಥ ರೀತಿ ಯಾವ ರೀತಿ ಇತ್ತು?
ಫಸ್ಟ್ ಟೈಮ್ ನನಗೆ ತುಂಬ ಕನ್ನಡ ಪ್ರಾಬ್ಲಮ್ ಇತ್ತು, ಯಾಕೆಂದರೆ ನಮ್ಮ ಮಂಗಳೂರು ಕನ್ನಡ ತುಂಬ ಚೇಂಜ್ ಇದೆ.
ಓಕೆ. ಹೌದು, ಇಲ್ಲಿಗೆ ಡಿಫ್ರೆನ್ಸ್ ಇರುತ್ತೆ, ಕರೆಕ್ಟು.
ಹಾಂ, ಆವಾಗ ಅದು ಅಲ್ಲಿ ಡಬ್ಬಿಂಗ್ ಇತ್ತು, ಸೊ ಹಾಗಾಗಿ ನಡೀತಿತ್ತು.
ಹಾಂ.
ಎಲ್ಲರೂ ಅವ್ರು ಮಾತಾಡಬೇಕಾದ್ರೆ, ಅವ್ರು ಆ್ಯಕ್ಟ್ ಮಾಡಬೇಕಾದ್ರೆಲ್ಲ ನಾನು ನೋಡ್ತಿದ್ದೆ, ಅಂದರೆ ಹೇಗೆ ಮಾಡ್ತಾರೆ, ನಾನು ಹೇಗೆ ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ಅದಾದಮೇಲೆ ಕಸ್ತೂರಿನಲ್ಲಿ ನನಗೆ ಇಂತಿ ನಿನ್ನ ಪ್ರೀತಿಯ ಅಂತ ಇತ್ತು.
ಹ್ಞೂ ಹ್ಞೂ
ಅದು ವಾಯ್ಸ್ ಓವರಲ್ಲಿ ಹೋಗ್ತಾ ಇತ್ತು, ಮೌನ ಮಾತಾದಾಗ ಆ ಟೈಪಲ್ಲಿ ಇಂತಿ ನಿನ್ನ ಪ್ರೀತಿಯ ಅಂತ.
ಓಕೆ. ಹಾಂ ಹಾಂ
ಸೊ ಇದು ಇದು ಶಾಂತಂ ಪಾಪಂ ಎಲ್ಲ ಮಾಡ್ತಾ ಮಾಡ್ತಾ ನನಗೆ ಆ್ಯಕ್ಟಿಂಗ್ ಕಲಿಯೋಕೆ ಒಂದು ಅವಕಾಶ. ನಾನು ಮತ್ತೆ ಯಾವುದೇ ಆ್ಯಕ್ಟಿಂಗ್ ಕ್ಲಾಸ್ ಕೂಡ ಹೋಗಿರಲಿಲ್ಲ.
ಓಕೆ. ಹಾಂ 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 ಶಾಂತಂ ಪಾಪಮಲ್ಲಿ ನೀವು ಮಾಡಿದ್ದೀರಾ, ತುಂಬ ಎಪಿಸೋಡ್ಗಳನ್ನು ಮಾಡಿರ್ತೀರಾ. ಸೊ ಅದು ಹೇಗಿರುತ್ತೆ?
ಹಾಂ ಹೌದು
ಯಾಕಂದರೆ ಈ ಸೀರಿಯಲ್ಗೂ ಮತ್ತು ಅದಕ್ಕೂ ಒಂಥರ ಡಿಫ್ರೆನ್ಸ್ ಇರುತ್ತೆ. ಅಂದರೆ ಒಂದೇ ಸರಿ ಬಂದ್ಬಿಟ್ಟು ಅದು ಕ್ಲೋಸ್ ಆಗುತ್ತೆ, ಒನ್ ಅವರ್ ಎಪಿಸೋಡ್ ಥರ ಇರುತ್ತೆ.
ಹೌದು. ಆದರೆ ಅದು ಎರಡು ದಿನ ಶೂಟಿಂಗ್ ಮಾಡ್ತಾರೆ.
ಓಕೆ,
ಇಲ್ಲೆಲ್ಲ ನಮ್ಗೆ ಅಟ್ಲೀಸ್ಟ್ ಒಂದು ದಿನಕ್ಕೆ ಇಷ್ಟು ಸೀನ್ಸ್ ಅಂತ ಇರುತ್ತೆ.
ಇರುತ್ತೆ, ಹೌದು.
ಬಟ್ ಹಂಗೆ ಅಲ್ಲಿ ಹಂಗಿರಲ್ಲ, ಎರಡು ದಿನದಲ್ಲಿ ಅದೆಲ್ಲ ಮುಗ್ದು ಹೋಗ್ಬಿಡ್ಬೇಕು.
ಹ್ಞೂ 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 ಹ್ಞೂ
ರಪ್ಪ ರಪ್ಪ ಅಂದರೆ ಸ್ಪೀಡಾಗಿ ಹೋಗುತ್ತೆ ವರ್ಕ್ ಆ ಥರ.
ಹೌದೌದು ಹೌದು.
ಅಂದರೆ ಸ್ವಲ್ಪ ಕಲಿಯೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ ನಮಗೆ. ಅಂದರೆ ಹೇಗೆ ಕಲಿ ಯಾವ ಥರ ಆ್ಯಕ್ಟ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಅದು ನಮಗೆ ಫಸ್ಟ್ ಆ್ಯಕ್ಟಿಂಗ್ ಕಲಿಯೋಕೆ ಒಂದು ಸ್ಟೆಪ್.
ಹೌದೌದು. ಯಾಕೆ ಶಾಂತಂ ಪಾಪಂ ಅಂದ ತಕ್ಷಣ ಒಂಥರ ನೆಗೆಟಿವ್ ಥರ ಫೀಲ್ ಬರುತ್ತದು. ಅಂದರೆ ಈ ಸಮಾಜದಲ್ಲಿರುವಂಥ ಕೆಲವು ಘಟನೆಗಳನ್ನು ಅವರು ಫೋಕಸ್ ಮಾಡಿಬಿಟ್ಟು ತೋರಿಸ್ತಾರೆ.
ಹೌದು,
ಸೊ ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಕೆಲವೊಂದು ಇನ್ಸಿಡೆಂಟ್ ನಡೆದಿರತ್ತೆ, ಇನ್ನು ಕೆಲವು ಇವರೇ ಸ್ಟೋರಿ ಬರೀತಾರೆ.
ಹೌದು. ಓಕೆ.
ಬಟ್ ಅದೇನು ತೋರಿಸ್ತಾರೋ ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಡೆದಿರೋವಂಥ ವಿಷಯಗಳೇ ಆಗಿರುತ್ತೆ.
ಹ್ಞೂ ಹ್ಞೂ
ಕೆಲವೊಂದು ಸ್ಟೋರಿ ನೋಡಿದಾಗ ಓ ಈ ಥರನೂ ನಡೆದಿದೆಯಾ ಅಂತ ನಮಗೆ ಅನಿಸುತ್ತೆ ನಾವು ಆ ಕ್ಯಾರೆಕ್ಟರ್ ಮಾಡಿದಾಗೆಲ್ಲ.
ಹ್ಞೂ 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 bhavya poojari ಅವರು ಬಡತನ ಕುಟುಂಬದಲ್ಲಿ ಬಂದಂಥವ್ರು, ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ? ಮನೇಲೆಲ್ಲ ಸಪೋರ್ಟ್ ಹೆಂಗಿತ್ತು? ಯಾಕಂದರೆ ನಟನೆಗೆ ಬರ್ತಾರೆ ಅಂದರೆ ಎಲ್ಲೋ ಒಂದು ಕಡೆ ಹಿಂದೇಟು ಹಾಕ್ತಾರೆ ಕೆಲವು ಸಂದರ್ಭದಲ್ಲಿ.
ನನಗೆ ಮನೇಲಿ ಏನೂ ಸಪೋರ್ಟ್ ಇರಲಿಲ್ಲ. ನಾನು ಮಂಗಳೂರಲ್ಲಿ ನಂದು ವಿಜುವಲ್ ಆರ್ಟ್ಸ್ ಮಾಡಬೇಕಾದ್ರೆ ನಾನೇ ವರ್ಕ್ ವರ್ಕ್ ಮಾಡ್ತಿದ್ದೆ, ಮೆಕ್ಡೊನಲ್ಡ್ಸಲ್ಲಿ ವರ್ಕ್ ಮಾಡ್ತಿದ್ದೆ.
ಓಕೆ. ಹ್ಞೂ ಹ್ಞೂ
ಸೊ ಮತ್ತೆ ಫೀಸ್ ಕಟ್ಟೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ಮನೆಯೂ ನೋಡ್ಕೋಬೇಕು, ಇದು ಮಾಡಬೇಕು ಅಂದಾಗ ನಾನು ಅದಕ್ಕಿಂತ ಮುಂಚೆ ನಾನು ಬಂದು ಹೋಗಿದ್ದೆ, ಅಂದರೆ ಆ್ಯಕ್ಟಿಂಗ್ ಮಾಡಿ ನಾನು ಹೋಗಿದ್ದೆ ಒನ್ ಇಯರ್.
ಹೌದು. ಹ್ಞೂ ಹ್ಞೂ
ಆಮೇಲೆ ಅಪರ್ಚುನಿಟಿ ಸಿಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಓ ಮೆಕ್ಡೊನಲ್ಡ್ಸ್ ವರ್ಕ್ ಮಾಡ್ತಾ ಕಾಲೇಜಿಗೆ ಹೋಗ್ತಿದ್ದೆ ಅಲ್ವಾ.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಾನು ಅಮ್ಮ ಅಮ್ಮಂಗೆ ಹೇಳಿದೆ, ಇಲ್ಲ ನಾನು ಮೆಕ್ಡೊನಲ್ಡ್ಸಲ್ಲೇ ಟ್ರಾನ್ಸ್ಫರ್ ತೊಗೊಂಡು ಬ್ಯಾಂಗ್ಳೂರ್ಗೆ ಹೋಗ್ಬಿಡ್ತೀನಿ ಅಂತ.
ಹ್ಞೂ ಹ್ಞೂ ಅಂದರೆ ಅಮ್ಮನಿಗೆ ಇಷ್ಟ ಇರಲಿಲ್ಲ ನೀವು serial ಆ್ಯಕ್ಟ್ ಮಾಡೋದು?
ಸರಿ ಆಯಿತು. ನನಗೆ ಆ್ಯಕ್ಚುಲಿ ನಾನು ಬಂದಿದ್ದು ವರ್ಕ್ ಮಾಡಿಕೊಂಡು ನೋಡೋಣ, ಆ್ಯಕ್ಟಿಂಗ್ ಮತ್ತೆ ಟ್ರೈ ಮಾಡೋಣ ಅಂತ.
ಹ್ಞೂ ಹ್ಞೂ
ಆಮೇಲೆ ಬಂದೆ ಬ್ಯಾಂಗ್ಳೂರ್ಗೆ. ಮೆಕ್ಡೊನಲ್ಡ್ಸಲ್ಲಿ ಒಂದು ನೈನ್ ಮಂತ್ಸ್ ಏನೋ ವರ್ಕ್ ಮಾಡಿದೆ.
ಹ್ಞೂ ಹ್ಞೂ
ಟ್ರೈ ಮಾಡ್ತಾಯಿದ್ದೆ, ಎಲ್ಲೆಲ್ಲ ಆಡಿಷನ್ ಇರುತ್ತೋ ಎಲ್ಲ ಕಡೆನೂ ಹೋಗಿ ಹೋಗ್ತಿದ್ದೆ.
ಓಕೆ.
ಆವಾಗ ನನಗೆ ಫಸ್ಟ್ ಸೆಲೆಕ್ಷನ್ ಆಗಿರೋದು ಕಮಲಿಗೆ.
ಹಾಂ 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 ಹೌದು, ಕಮಲಿಯಲ್ಲಿ ನಿಮ್ಗೆ ತುಂಬ ಫೇಮಸ್ ಆದ್ರಿ.
ಅದು ನಾನು ಹಾಂ
ಆ್ಯಕ್ಚುಲಿ ಅಲ್ಲಿ ನೆಗೆಟಿವ್ ಒಂದು ಕ್ಯಾರೆಕ್ಟರ್ ಇತ್ತು ನಿಮ್ಮದು.
ಹೌದು, ಚೆನ್ನಾಗಿತ್ತು.
ಹಾಂ ಹೌದು
ಪಿಂಕಿ ಅಂತ ಒಂದು ಕ್ಯಾರೆಕ್ಟರು. ಅದು ಸಿಕ್ಕಿದಾಗ ನನಗೆ ನಂಬೋಕ್ಕಾಗ್ತಿಲ್ಲ, ಹೌದು ನಾನು ಜೀ ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ ಅಂತ.
ಹೌದೌದು.
ಅದಕ್ಕಿಂತ ಮುಂಚೆ ಒಂದೆರಡು ಕ್ಯಾರೆಕ್ಟರ್ ಮಾಡಿದ್ದೆ ಝೀನಲ್ಲೇ.
ಹ್ಞೂ ಹ್ಞೂ ನೀವು ಈ serial ಮಾಡೋಕ್ಕಿಂತ ಮುಂಚೆನೇ ಈ ಶಾಂತಂ ಪಾಪಂ ಮಾಡ್ತಾಯಿದ್ರಾ ಅಥವಾ?
ಆಮೇಲೆ ನಿದ್ ಹಾಂ ಅದು ನಾನು ಒಂದು ಸಲ ಬಂದು ಹೋದ್ನಲ್ಲ ಆ ಟೈಮಲ್ಲಿ ಶಾಂತಂ ಪಪ್ಪಮ್ಮು, ಆಮೇಲೆ ಕಸ್ತೂರಿನಲ್ಲಿ ಒಂದೆರಡು serial ಮಾಡಿದ್ದೆ ಅಷ್ಟೆ.
ಹಾಂ ಓಕೆ. ಹಾಂ. ಹ್ಞೂ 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 ಹ್ಞೂ
ಆಮೇಲೆ ಮತ್ತೆ ನಾನು ವರ್ಕ್ ಮಾಡಬೇಕಾದ್ರೆ ಇಲ್ಲ ಮತ್ತೆ ವಾಪಸ್ ಟ್ರೈ ಮಾಡೋಣ ಅಂತ ಬಂದಲ್ಲ, ಆವಾಗ ಅಪರ್ಚುನಿಟಿ ಸಿಕ್ಕಿತ್ತು ಸಿಕ್ಕಿದ್ದು.
ಹ್ಞೂ ಹ್ಞೂ ನಿಮಗೆ ಕಮಲಿಯಲ್ಲಿ ಅವಕಾಶ ಸಿಕ್ಕಿರುವಂಥದ್ದು.
ಅಲ್ಲಿಂದ ತುಂಬ ಅವಕಾಶ ಸಿಕ್ತು.
ಹಾಂ, ಕಮಲಿಯಲ್ಲಿ ಆ serial ಮಾಡಿದಂಥ ಸಂದರ್ಭದಲ್ಲಿ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಕಮಲಿನಲ್ಲಿ ಒಂಥರ ಅದು ಕಾಲೇಜ್ಗೆ ಹೋಗೋ ಥರ ಫೀಲ್ ನಮಗೆ.
ಓಕೆ.
ಎಷ್ಟು ಅಂದರೆ ಕಾಲೇಜಲ್ಲಿ ಹೆಂಗಿರ್ತಿದ್ವೋ ಹಾಗೆ ಇರ್ತಿದ್ವಿ.
ಫಸ್ಟ್ ಒಂದು ಒನ್ ಮಂತ್ ಎಲ್ಲರ ಜೊತೆ ಬೆರೆಯೋಕ್ಕೆ ತುಂಬ ಕಷ್ಟ ಆಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಸಪೋರ್ಟ್ ಮಾಡ್ತಿದ್ರು. ಆ್ಯಂಡ್ ಸೀನಿಯರ್ ಆರ್ಟಿಸ್ಟ್ ಅನ್ನೋದು ಅವ್ರಿಗೆ ಯಾವ ಆ್ಯಟಿಟ್ಯೂಡು ಇರಲ್ಲ, ಏನೇ ತಪ್ಪು ಮಾಡಿದ್ರು ಅದನ್ನ ಹೇಳ್ತಾರೆ, ಹಿಂಗೆ ಆ್ಯಕ್ಟ್ ಮಾಡಬೇಕು, ಹಂಗೆ ಆ್ಯಕ್ಟ್ ಮಾಡಬೇಕು ಅಂತ.
ಹೌದು. ಹ್ಞೂ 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 ಓಕೆ, ನಿಮ್ಗೆ ಅದರಲ್ಲೊಬ್ಬರು ಆ್ಯಕ್ಟ್ರು ತುಂಬ ಇಷ್ಟ ಅಂತ ಕೇಳ್ಬಿಟ್ವಿ ಸರ್.
ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ನನಗೆ ಅದು. ಹಾಂ, ನನಗೆ ಅದರಲ್ಲಿ ಚಂದ್ರಕಲಾ ಮೋಹನ್ ಮ್ಯಾಮ್ ಅವ್ರು ಆ್ಯಕ್ಚುಲಿ ನಾನು ಸಣ್ಣ ವಯಸ್ಸಲ್ಲಿ ಅವ್ರು ಕೃ ನಾನಿರಬೇಕಾದ್ರೆ ಅವರು ಕೃಷ್ಣ ರುಕ್ಮಿಣಿ ಅಂತ ಒಂದು serial ಮಾಡ್ತಾಯಿದ್ರು.
ಹಾಂ ಹಾಂ ಹೌದು, serial ಬರ್ತಾಯಿತ್ತು, ಹೌದು.
ನಾನು ಅವಾಗೆಲ್ಲ ಟಿ ವಿನಲ್ಲಿ ನೋಡ್ತೀನಿ, ನಂಗೆ ತುಂಬ ಇಷ್ಟ, ಫೇವ್ರೆಟ್ serial ಅದು.
ಹ್ಞೂ ಹ್ಞೂ
ಆ್ಯಂಡ್ ಅವ್ರ ಅವ್ರ ಜೊತೆನೇ ಆ್ಯಕ್ಟ್ ಮಾಡ್ತೀನಿ ಅಂತ ನಾನು ಖಂಡಿತ ಅಂದ್ಕೊಂಡೇ ಇರಲಿಲ್ಲ.
ಓಕೆ.
ಅದೊಂದು ಖುಷಿ ವಿಷಯ ನನಗೆ. ಆ್ಯಂಡ್ ಅವರು ಹೇಳ್ಕೊಡ್ತಾಯಿದ್ರು ಹಿಂಗೆ ಮಾಡ್ಬೋದು ನೆಗೆಟಿವ್ ಕ್ಯಾರೆಕ್ಟರ್ ಆದರೆ.
ಹಾಂ ಹಾಂ
ಆಮೇಲೆ ಅಲ್ಲಿ ಕಮಲಿನಲ್ಲಿ ಅನಿಕಾ ಕ್ಯಾರೆಕ್ಟರ್ ಇತ್ತಲ್ಲ, ಅವರು ಹಾಗೆ ಏನಾದರೂ ಇಂಪ್ರೂವೈಸ್ ಮಾಡಬೇಕು ಅಂದರೆ ಅವರೇ ಹೇಳ್ಕೊಡ್ತಾಯಿದ್ರು.
ಹೌದು, ಅನಿಕಾ ಇತ್ತು. ಹಾಂ ಹ್ಞೂ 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 ಅನಿಕಾ ಮತ್ತು ನೀವು ತುಂಬ ಕ್ಲೋಸ್ ಫ್ರೆಂಡ್ ಅಂತ ಕೇಳ್ಬಿಟ್ವಿ
ಹಾಂ, ಚೆನ್ನಾಗಿ ಅಂದರೆ ನಾನು ಹೇಳಿದ್ನಲ್ಲ, ಕಾಲೇಜ್ ಥರನೇ ಫೀಲು. ನಾವಿಬ್ಬರು ತುಂಬ ಎಂಜಾಯ್ ಮಾಡಿದ್ದೀವಿ.
ಹಾಗೆ.
ಅದು ಅಷ್ಟು ಮೆಮೊರೀಸ್ನ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಮಲಿ ಅಷ್ಟು ಎಷ್ಟು ದಿನ ಶೂಟಿಂಗ್ ಮಾಡಿದ್ದೀವೋ ಅಷ್ಟು ಚೆನ್ನಾಗಿತ್ತು.
ಹ್ಞೂ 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 ಓಕೆ, ಎಷ್ಟು ವರ್ಷಗಳ ಕಾಲ ನೀವಿದ್ರಿ? ಯಾಕಂದರೆ ಈ ಕಮಲಿ serial ಬಂದಾಗ ಸ್ಟಾರ್ಟಿಂಗ್ ಅದು ಕಾಲೇಜ್ ಸೀನ್ಗಳನ್ನು ತೋರಿಸಿದ್ರು, ಅದಾದ ನಂತರ ಅವ್ರ ಫ್ಯಾಮಿಲಿ ಆಯಿತು, ಮದುವೆ ಆದರು.
ಹಾಂ
ಸೊ ಆವಾಗ ನಿಮ್ಮ ಕ್ಯಾರೆಕ್ಟರ್ ಸ್ವಲ್ಪ ಕಡಿಮೆ ಆಯಿತು, ಅದು ಹೇಗಿತ್ತು?
ಹಾಂ First one and half year ನಾನು ಮಾಡಿದೆ.
ಹ್ಞೂ
ಆಮೇಲೆ ನಾನೇ ಬಿಟ್ಟೆ ಪ್ರಾಜೆಕ್ಟು. ನಾನು ಅರಮನೆ ಗಿಳಿ ಅಂತ ಮಾಡ್ತಿದ್ದೆ.
ಓಕೆ.
ಆಮೇಲೆ ಮತ್ತೆ ಎಷ್ಟೋ ಜನ ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡಿದ್ದು, ಒಂದು ಐದಾರು ಜನ, ಅದರಲ್ಲಿ ಲಾಸ್ಟ್ ಉಳ್ಕೊಂಡಿದ್ದು ನಾನು ಒಬ್ಬಳೇ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಕರೆದ್ರು, ಮತ್ತೆ ಹೋದೆ.
ಹ್ಞೂ ಹ್ಞೂ
ಮತ್ತೆ ಮತ್ತೆ ಫ್ಯಾಮಿಲಿ ಟ್ರ್ಯಾಕ್ ಶುರು ಆದಾಗ ನನಗೆ ಬೇರೆ ಪ್ರಾಜೆಕ್ಟ್ ಸಿಕ್ತು. ನಾನು ನಾಗಿನಿ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಅವಾಗ ಮತ್ತೆ ಕರೆದ್ರು. ಅವಾಗ ಒಂದೇ ಚಾನಲಲ್ಲಿ ಎರಡು ಮಾಡೋಕ್ಕಾಗಲ್ಲ ಅಂತ ಅವಾಗ ಕಮಲಿ ಕ್ವಿಟ್ ಮಾಡಿದೆ, ನಾಗಿನಿ ಮಾಡ್ತಿದ್ದೆ ಆ ಥರ.
ಓಕೆ. ಹ್ಞೂ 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 ಓಕೆ, ಅನಿಕನ್ ಕ್ಯಾರೆಕ್ಟರ್ ಕೂಡ ಅಲ್ಲಿ ಒಂಥರ ವಿಲನ್ ಥರ ಟೈಪ್ ಇತ್ತು.
ಹೌದು,
ಸೊ ನೀವು ಅವ್ರ ಫ್ರೆಂಡ್ ಆಗಿದ್ರಿ, ನಿಮ್ಗೆ ಯಾರಾದರೂ ಆಚೆ ಕಡೆಯಿಂದ ಕೇಳಿದ್ರಾ ಯಾಕೆ ಸಪೋರ್ಟ್ ಮಾಡ್ತೀಯ ಅವ್ರಿಗೆ ಅಂತ?
ಖಂಡಿತ. ಹಾಗಾದರೆ ಕಮಲಿ ತುಂಬ ಟಿ ಆರ್ ಪಿ ಇತ್ತು, ಪ್ರತಿಯೊಬ್ಬರು ಕೂಡ ನೋಡ್ತಾ ಇದ್ರಲ್ಲ.
ಓಕೆ,
ಸೊ ಹಾಗಾಗಿ ನನ್ಗೆ ಯಾವಾಗಲೂ ಯಾಕೆ ನೀನು ಸಪೋರ್ಟ್ ಮಾಡ್ತೀಯಾ ಅಂದರೆ, ನಾನು ಎಲ್ಲಿ ಹೋದ್ರೂ ಕೂಡ ಕಮಲಿ ಈಗಲೂ ಕಂಡು ಹಿಡಿತಾರೆ, ಕಮಲಿ ಮಾಡಿದ್ದಿಲ್ಲ ಅಂತ.
ಹೌದು ಹೌದು, ಕಂಡು ಹಿಡಿತಾರೆ, ಹೌದು. ಯಾಕಂದರೆ ತುಂಬ ಫೇಮಸ್ ಆಯ್ತು ಆ serial ಕೂಡ.
ಫೇಮಸ್ ಆಗಿತ್ತು. ಹೌದು ಹೌದು, ತುಂಬ ಚೆನ್ನಾಗಿತ್ತು ಅನಿಕಾ ಕ್ಯಾರೆಕ್ಟರು.
ಅನಿಕಾ ಪಾತ್ರ ಕೂಡ ಹಾಗೆ ಇತ್ತು. ಹೌದು, ನಿಜ. ಹ್ಞೂ ಹ್ಞೂ
ಆ್ಯಂಡ್ ಅವ್ರ ಜೊತೆ ನಮ್ಗೆ ವರ್ಕ್ ಮಾಡೋಕ್ಕೆ ಸಿಕ್ತಲ್ಲ, ಅದೇ ಒಂಥರ ಖುಷಿ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಮಗೆ ಬೇರೆ ಸೀರಿಯಲ್ಗೆ ಅದು ಆಪರ್ಚುನಿಟಿ ಸಿಗೋಕ್ಕೆ ಅವಕಾಶ ಆಯಿತು.
ಹ್ಞೂ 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 ಓಕೆ, ಈ ಅರಮನೆ ಗಿಳಿ ಮಾಡಿದ್ರಿ ನೀವು, ಆವಾಗ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಅರಮನೆ ಗಿಳಿನಲ್ಲಿ ನನಗೆ ತುಂಬ ಖುಷಿಯಾಗಿದೆ, ಯಾಕಂದರೆ ಪವಿತ್ರ ಲೋಕೇಶ್ ಅವರದ್ದು ಸೊಸೆ ಕ್ಯಾರೆಕ್ಟರ್ ಮಾಡ್ತಿ ಮಾಡಿ ಮಾಡಿದ್ದು ನಾನು.
ಹ್ಞೂ ಹ್ಞೂ
ಅದರಲ್ಲಿ ತುಂಬ ಸೀನಿಯರ್ ಆರ್ಟಿಸ್ಟ್ ಎಲ್ಲ ಇದ್ದರು.
ಹ್ಞೂ ಹ್ಞೂ
ಸೊ ಅದೊಂದು ಅವಾಗ ನಾನು ಫುಲ್ ಆ್ಯಕ್ಟಿಂಗ್ ಎಲ್ಲ ಕಲ್ತಿದ್ದೆ, ಚೆನ್ನಾಗಿತ್ತು ಅದು ಒಂಥರ.
ಹ್ಞೂ ಹ್ಞೂ ಓಕೆ, ಅದರಲ್ಲಿ ನೀವು ಯಾವ ಒಂದು ಇದು ಮಾಡ್ತಾಯಿದ್ರಿ ಕ್ಯಾರೆಕ್ಟ್ರು?
ಅದು ನೆಗೆಟಿವ್ ಕ್ಯಾರೆಕ್ಟ್ರೇ ನಾನು ಮಾಡಿದ್ದೆಲ್ಲ ನೆಗೆಟಿವೇ.
ಓಕೆ, ನಿಮ್ಮ ಹಾಂ ಹಾಂ
ಸುಂದರಿ ಸೀರಿಯಲ್ನಲ್ಲಿ ಮಾತ್ರ ಒಂದು ಪಾಸಿಟಿವ್ ಕ್ಯಾರೆಕ್ಟರ್ ಮಾಡಿದ್ದು. ಮತ್ತು ಮಂಗಳ ಗೌರಿನಲ್ಲಿ ಅದು ಸ್ವಲ್ಪ ದಿನ ನೆಗೆಟಿವ್ ಆಯಿತು, ಆಮೇಲೆ ಪಾಸಿಟಿವ್ ಆಯಿತು, ಆ ಥರ.
ಹಾಂ ಹಾಂ ಓಕೆ. ಹ್ಞೂ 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 ಮಂಗಳಗೌರಿಲಿ ಕೂಡ ಮಾಡಿದ್ರಿ, ಅದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಯಾಕಂದ್ರೆ ಬೇರೆ ಬೇರೆ ಸೀರಿಯಲಲ್ಲಿ ಬೇರೆ ಬೇರೆ ಥರ ಒಂದು ಫೀಲ್ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಮಂಗಳಗೌರಿ ಚೆನ್ನಾಗಿತ್ತು, ಅದೊಂಥರ ತುಂಬ ಡಿಫ್ರೆಂಟ್ ಕ್ಯಾರೆಕ್ಟ್ರು. ಈ ನಾರ್ಮಲ್ ಥರ ಕ್ಯಾರೆಕ್ಟರ್ ಡ್ರೆಸ್ ವೈಸ್ ಆಗಿರ್ಬೋದು ಎಲ್ಲನೂ ತುಂಬ ಚೇಂಜ್ ಆಗಿತ್ತು.
ಓಕೆ.
ಈಗಲೂ ಯಾರಾದರೂ ನೋಡಿದ್ರೆ, ಓ ನೀನು ಮಂಗಳಗೌರಿನಲ್ಲಿ ಈ ಒಂದು ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೆ ಅಲ್ವಾ ಅಂದರೆ ಆ ಥರ ರೆಕಗ್ನೈಸ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಅದು ಪಾಸಿಟಿವ್ ಕ್ಯಾರೆಕ್ಟರ್. ಆಮೇಲೆ ಸೆಟ್ ಆಗಿರ್ಬೋದು.
ಹ್ಞೂ ಹ್ಞೂ
ನಾನು ಅದೇ ರಾಮ್ಜಿ ಸರ್ ಪ್ರೊಡಕ್ಷನಲ್ಲಿ ಎರಡು serial ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ಪ್ರೊಡಕ್ಷನ್, ನಂಗೆ ತುಂಬ ಇಷ್ಟ ಆಯಿತು.
ಓಕೆ. ಹ್ಞೂ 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 ಓಕೆ, ಫಸ್ಟ್ ಟೈಮು ನೀವು ಕ್ಯಾಮ್ರಾ ಫೇಸ್ ಮಾಡಿದಾಗ ಅಥವಾ ಈ ಆಡಿಷನ್ಗೆ ಹೋದಾಗ ರಿಜೆಕ್ಟ್ ಆಗುತ್ತೆ, ಆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಹಾಂ,
ರಿಜೆಕ್ಟ್ ಏನಾದರೂ ಆಗಿತ್ತಾ ಅಥವಾ ಸೆಲೆಕ್ಟ್ ಆಗಿದ್ರೆ ಫಸ್ಟ್ ಟೈಮು?
ತುಂಬ ತುಂಬ ಸಲ ಆಗಿದೆ.
ಓಕೆ.
ನಾನೆಲ್ಲಾದರೂ ಒಂದು ಲುಕ್ ಟೆಸ್ಟ್ ಕೊಟ್ಟು ಬಂದಿರ್ತೀನಿ, ನನಗೊಂದು ಹೋಪ್, ಅಯ್ಯೋ ನಾನು ಚೆನ್ನಾಗಿ ಫಸ್ಟೆಲ್ಲ ಸೀನ್ ಪೇಪರಲ್ಲಿ ಕೊಟ್ಟಾಗ ನಾನು ತುಂಬ ಡೈಲಾಗ್ಸ್ ಎಲ್ಲ ಇದ್ದರೆ ಬೇಡಪ್ಪ ಹೋಗ್ಬಿಡೋಣ ಅಂತ ಮೆಲ್ಲ ಇಟ್ಟು ಓಡ್ಕೊಂಡು ಬರ್ತಿದ್ದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಅಂದರೆ ನಾನು ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದೆ.
ಹೌದು.
ಆಮೇಲೆ ಮತ್ತೆ ಇಲ್ಲ ಕೊಡೋಣ ಅಂತ ತುಂಬ ಟ್ರೈ ಮಾಡಿ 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 ಓ ಆಮೇಲೆ ನಾನು ಒಂದ್ಸಲ ಯಾವಾಗಾದ್ರೂ ಕೊಟ್ಟು ಬಂದರೆ ನಾನು ದೇವ್ರ ಹತ್ರ ಬಿಡ್ಕೋತಿರ್ತೀನಿ, ಅಯ್ಯೋ ಸೆಲೆಕ್ಟ್ ಆಗ್ಬೋದಾ ಸೆಲೆಕ್ಟ್ ಆಗ್ಬೋದಾ ಅಂತ.
ಹ್ಞೂ ಹ್ಞೂ
ಆಮೇಲೆ ಸೆಲೆಕ್ಟ್ ಆಗಲ್ಲ, ಫೋನು ಬರಲ್ಲ, ಅವಾಗೆಲ್ಲ ಬೇಜಾರು, ಅಯ್ಯೋ ಇನ್ನೂ ಯಾವಾಗ ಸಿಗುತ್ತೆ ಯಾವಾಗ ಸಿಗುತ್ತೆ ಅಂತ ಅಂತ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ.
ಹ್ಞೂ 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 ಹ್ಞೂ
ಬಟ್ ನಾವು ಇಲ್ಲಿ ಇದ್ದೀವಿ ಅಂದರೆ, ಇಂಡಸ್ಟ್ರಿಗೆ ಬಂದಿದ್ದೀವಿ ಅಂತಂದರೆ ಇದನ್ನ ನಂಬ್ಕೊಂಡು ತುಂಬ ತಾಳ್ಮೆ ಮುಖ್ಯ ಇಲ್ಲಿ.
ಹೌದು.
ಇವತ್ತು ಇವತ್ತು ನಾವು ಕ್ಯಾರೆಕ್ಟರ್ ಮಾಡಿದ್ರೆ ಮತ್ತೆ ನಾಳೆ ಇದೇ ಥರ ಕ್ಯಾರೆಕ್ಟರ್ ಸಿಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಸಿಗುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಹೌದು, ಆಫರ್ಗಳು ಬರಬೇಕಾಗುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ.
ನಾವು ವೆಯ್ಟ್ ಮಾಡಬೇಕು. ಹೌದು, ಇಲ್ಲಿ ತುಂಬ ತಾಳ್ಮೆ <laughs> ತುಂಬ ಇಂಪಾರ್ಟೆಂಟ್.
ಹೌದು ಹೌದು
ತುಂಬ ಅಂದರೆ ರಿಜೆಕ್ಟ್ ಆಗುತ್ತೆ, ಅದನ್ನೇ ಮನ್ಸಿಗೆ ತೊಗೊಂಡ್ರೆ. ನಾನು ಸ್ಟಾರ್ಟಿಂಗೆಲ್ಲ ಅಯ್ಯೋ ತುಂಬ ಸಲ ಹತ್ತಿದ್ದೀನಿ.
ಹೌದು, ಯಾಕಂದರೆ ಎಷ್ಟೋ ಜನ ಫೀಲ್ ಆಗ್ತಾರೆ, ಈಗ ತುಂಬ ಆಡಿಷನ್ ಕೊಟ್ಟಿರ್ತಾರೆ ಮತ್ತು ಸೆಲೆಕ್ಟ್ ಆಗೋದೇ ಇಲ್ಲ, ಅವಾಗ ಬೇಡಪ್ಪ ಈ ಫೀಲ್ಡೇ ಬೇಡ ಅನ್ನೋಷ್ಟೊಂದು ಫೀಲ್ ಬರುತ್ತೆ.
ಹೌದು, ಹಾಂ, ಬಿಡಿರ್ತಾರೆ. ಹಾಂ,
ಸೊ ನಿಮ್ಗೇನಾದರೂ ಆ ಥರ ಆಗಿದೆಯಾ?
ಖಂಡಿತ ಅನಿಸಿದೆ. ನಾನು ಫಸ್ಟ್ ನಾನು ಹೋದ್ನಲ್ಲ, ನಾನು ತುಂಬ ಟ್ರೈ ಮಾಡಿ ನಮ್ಮಮ್ಮನೇ ಹೇಳಿದ್ರು, ದಯವಿಟ್ಟು ನೀನು ಮನೆಗೆ ಬಂದುಬಿಡು, ಇದು ನಮಗೆಲ್ಲ ಸೆಟ್ ಆಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ವಾಪಸ್ ಬಂದಲ್ಲ, ಅವಾಗ ನಾನು ಹೇಳಿರಲಿಲ್ಲ.
ಹ್ಞೂ
ಅಮ್ಮನೇ ಎಲ್ಲರೂ ಅಮ್ಮನ ಹತ್ರ ಹೇಳ್ತಿದ್ರು, ನಿಮ್ಮ ಮಗಳು ಕಮಲಿ ಮಾಡ್ತಿದ್ದಲ್ಲ ಕಮಲಿ ಮಾಡ್ತಿದ್ದಲ್ಲ ಅಂತ.
ಹ್ಞೂ ಹ್ಞೂ
ಆಮೇಲೆ ಅಮ್ಮನ ಗೊತ್ತಾಗಿದ್ದು. ಆವಾಗಲೂ ಅಷ್ಟೇ ನನ್ನ ಭಾವನ ಕೈಯಿಂದೆಲ್ಲ ಫೋನ್ ಮಾಡಿಸಿ, ಬೇಡ ನಮಗೆ ಇದು ಫೀಲ್ಡೇ ಸೆಟ್ ಆಗಲ್ಲ, ನೀನು ಓದು, ಏನಾದರೂ ವರ್ಕ್ ಮಾಡೋಣ ಅಂತ.
ಸೆಟ್ ಆಗಲ್ಲ. ಹ್ಞೂ
ಬಟ್ ಆಮೇಲೆ ಒಂದಿನ ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋದಾಗ ಎಲ್ಲರೂ ತುಂಬ ಚೆನ್ನಾಗಿ ಕಂಡುಹಿಡಿದ್ರ.
ಹ್ಞೂ ಹ್ಞೂ
ಆವಾಗ ಅಮ್ಮಂಗೆ ಸ್ವಲ್ಪ ಖುಷಿ ಆಯಿತು, ಓಕೆ ಏನೋ ಒಂದು ಇವಳು ಮಾಡ್ತಿದ್ದಾಳೆ ಅಂತ.
ಹ್ಞೂ ಮಾಡ್ತಾ ಇದ್ದಾಳೆ ಅನ್ನೋ ಅಂತ. ಹಾಂ ಹಾಂ
ಸೊ ಅಲ್ಲಿಂದ ಅಮ್ಮನೂ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು.
ಓಕೆ.
ಬಟ್ ಏನೇ ಲುಕ್ ಟೆಸ್ಟ್ ರಿಜೆಕ್ಟ್ ಆದ್ರೂ ನನಗೆ ಸಪೋರ್ಟ್ ಮಾಡೋದು ಕೂಡ ಅವರೇನೆ.
ಹ್ಞೂ ಹ್ಞೂ
ನೋಡೋಣ ಸಿಗತ್ತೆ ಮುಂದೆ ಏನಾದರೂ ಆಗುತ್ತೆ ಅನ್ನೋದು. ಈಗ ಅವರೇ ನನಗೆ ಸಪೋರ್ಟ್.
ಹ್ಞೂ ಹ್ಞೂ ಓಕೆ. ನೋಡಿ, ಕೆಲವು ಸೀರಿಯಲ್ಗಳನ್ನು ಈಗ ಮಾಡಿದಾಗ ಒಂದಿನ ಶೂಟಿಂಗ್ ಇರುತ್ತೆ, ನೆಕ್ಸ್ಟ್ ಡೇ ಇರಲ್ಲ, ಆ ಥರ ಏನಾದರೂ ನಿಮಗೆ ಫೀಲ್ ಆಗಿದೆಯಾ? ಅಂದರೆ ಒಂದು ಫಿಫ್ಟೀನ್ ಡೇಸ್ ಇರುತ್ತೆ, ಇನ್ನೊಂದು ಫಿಫ್ಟೀನ್ ಡೇಸ್ ಇರೋದೇ ಇಲ್ಲ, ಆ ಥರ ಏನಾದರೂ ಆಗಿದೆಯಾ?
ಹಾಂ, ಈಗ ಎಲ್ಲ ಸೀರಿಯಲ್ಗಳು ಹಾಗೆ ತರ್ಟಿ ಡೇಸು ಶೂಟ್ ಮಾಡಲ್ಲ, ಒಂದು ಟೆನ್ ಟು ಟ್ವೆಲ್ ಡೇಸ್ ಬರುತ್ತೆ, ಇಲ್ಲ ಫೋರ್ಟೀನ್ ಡೇಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಫಿಫ್ಟೀನ್ ಡೇಸ್ ಬೇರೆ ಯಾವುದಾದ್ರೂ ಒಪ್ಕೊಂಡ್ರು ಒಪ್ಕೋಬೋದು ನಾವು, ಇಲ್ಲದೇನೂ ಇರ್ಬೋದು.
ಹ್ಞೂ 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 ನೀವು ಆ ಥರ ಏನಾದರೂ ಇವಾಗ ಮಾಡ್ತಾ ಇದ್ದೀರಾ?
ಈಗ ನಾನು ಇನ್ನೇನು ಅದೇನೋ serial ಬಿಟ್ಟರೆ ನಾನೊಂದು ತುಳು ಮೂವಿ ಕಮಿಟ್ ಆಗಿದ್ದೀನಿ ಇವಾಗ, ನೆತ್ತೆರ್ಕೆರೆ ಅಂತ, ಸ್ವರಾಜ್ ಶೆಟ್ಟಿದು.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಇನ್ಯಾವುದಾದ್ರು ಹೀರೋಯಿನ್ ಅಂದರೆ ಲೈಕ್ ಒಂದು ಸ್ವಲ್ಪ ಲೀಡ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಕ್ಯಾರೆಕ್ಟರ್ ಮಾತ್ರ ಚೆನ್ನಾಗಿದೆ ಕ್ಯಾರೆಕ್ಟರ್, ರೆಕಗ್ನೈಸ್ ಕ್ಯಾರೆಕ್ಟ್ರೇ.
ಅದರಲ್ಲಿ ನಿಮ್ಮದು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡ್ತಾ ಇದ್ದೀರಾ? ಹ್ಞೂ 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 ಓಕೆ, ಶೂಟಿಂಗೆಲ್ಲ ನಡೀತಾ ಇದೆ.
ಹಾಂ, ಒಂದು ಈಗ ಒಂದು ದಿನ ಶೂಟ್ ಆಗಿದೆ, ನೆಕ್ಸ್ಟ್ ಶೂಟು ಮುಂದೆ ಆಗಬೇಕು.
ಹ್ಞೂ ಹ್ಞೂ ನೀವು ಹೇಳಿದ್ರಿ ಈಗ ನಾ ಸೀರಿಯಲಿಗೆ ಬಂದಮೇಲೆ ನನ್ನನ್ನು ಜನ ಗುರುತಿಸೋಕೆ ಸ್ಟಾರ್ಟ್ ಮಾಡಿದ್ರು ಅಂತ.
ಹ್ಞೂ,
ನಿಮ್ಮ ಊರಲ್ಲಿ ಆ ರೆಸ್ಪಾನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿದೆ. ನಾನು ಇವಾಗ ಸ್ಕೂಲ್ಗೆ ಹೋದ್ರೂ ಅಷ್ಟೇ, ಆ್ಯಂಡ್ ಟೀಚರ್ಸ್ಗೂ ಅಷ್ಟೇ, ನಮ್ಮ ಸ್ಟೂಡೆಂಟ್ ಅನ್ನೋದು ಇದಿರುತ್ತೆ, ಪ್ರೌಡ್ ಫೀಲ್ ಇರುತ್ತೆ.
ಹ್ಞೂ ಓಕೆ.
ಆಮೇಲೆ ನಾನು ಈಗ ಎಲ್ಲೇ ಹೋದ್ರೂ ಫ್ಯಾಮಿಲಿಯವರು ಅಷ್ಟೇ, ಮುಂಚೆಲ್ಲ ಯಾರು ಮಾತಾಡ್ತಿರ್ಲಿಲ್ವೋ ಈಗ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಕಷ್ಟ ಕಾಲದ ಟೈಮಲ್ಲಿ ಯಾರೂ ನಮ್ಮ ಹತ್ರ ಜೊತೆ ನಮ್ಮ ಜೊತೆನೇ ಇರಲಿಲ್ಲ. ನೀನು ಅದು ಮಾಡು, ಇದು ಮಾಡು, ಅಥವಾ ನೀನು ಓದು, ನಿಮ್ಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಯಾರು ನಮ್ಮ ಹತ್ರ ಕೂಡ ಬಂದಿರಲಿಲ್ಲ.
ಹೌದು.
ಈಗ ನಾನು ಒಂದು ಒಳ್ಳೆ ಹೆಸರು ಮಾಡಿದ್ಮೇಲೆ ಈಗ ಎಲ್ಲರೂ ಇದ್ದಾರೆ, ಓ ನನ್ನ ತಂಗಿ, ನನ್ನ ದೊಡ್ಡಮ್ಮನ ಮಗಳು, ಲೈಕ್ ಏನೋ ಒಂದು ರಿಲೇಷನ್ಶಿಪ್ ಇದ್ದರೆ ಈಗ ಅವ್ರು ಹೇಳ್ಕೊತಾರೆ.
ಹ್ಞೂ ಹ್ಞೂ ಅದನ್ನು ಹೇಳ್ತಾರೆ, ಹೌದು.
ಮುಂಚೆಲ್ಲ ಯಾರೋ ಹೇಳ್ಕೊತೀರ, ನಾವು ಯಾರೋ ಅವ್ರು ಯಾರೋ ಅನ್ನುತ್ತಾರೆ. ಇವಾಗ ಈ ಫೀಲ್ಡಿಗೆ ಬಂದಮೇಲೆ ತುಂಬ ಸಪೋರ್ಟ್ ಇದೆ.
ಓಕೆ, ನಾಗಿನಿ ಟೂ ಅಲ್ಲಿ ನೀವು ಆ್ಯಕ್ಟ್ ಮಾಡಿದ್ರಿ, ಸೊ ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹ್ಞೂ ನಾಗಿನಿ ಟು ಬಂದೊಂದು ಸ್ವಲ್ಪ ಮೈಥಾಲಜಿ ಥರ ಇತ್ತು.
ಓಕೆ.
ಅದು ನನಗೆ ಡಿಫ್ರೆಂಟ್ ಕ್ಯಾರೆಕ್ಟರ್, ಯಾಕೆಂದರೆ ಅದು ಕನ್ನಡ ಎಲ್ಲ ತುಂಬ ಸ್ಪಷ್ಟ ಇರಬೇಕು, ಅಂದರೆ ಈ ನಾರ್ಮಲ್ serial ಥರ ಇರಲಿಲ್ಲ.
ಹ್ಞೂ ಹ್ಞೂ ಹೌದು, ಈ ಥರ ಇರಲ್ಲ, ಹೌದೌದು. ಹ್ಞೂ
ಅದೊಂಥರ ಚೆನ್ನಾಗಿತ್ತು.
ಹ್ಞೂ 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 ಈ ಇಂಡಸ್ಟ್ರಿ ಅಂದ್ರೇ ಎಲ್ಲ ಇಂಡಸ್ಟ್ರಿಯಲ್ಲೂ ಹಿಂಗೆ ಇರುತ್ತೆ, ಕಾಲು ಎಳೆಯೋದಂಥದ್ದು ಅದೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ನಿಮ್ಗೇನಾದರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಇದೇ ಸೆಟ್ಟಲ್ಲಿ ನನಗೆ ತುಂಬ ಕಾಲು ಎಳಿತಿರ್ತಾರೆ, ಈಗ ನಾನು ಅವ್ರ ಕಾಲು ಎಳಿತೀನಿ.
ಓಕೆ. ಹ್ಞೂ ಹ್ಞೂ
ಒಂಥರ ಫ್ಯಾಮಿಲಿ ಥರ. ಈ ಪ್ರೊಡಕ್ಷನಲ್ಲಿ ನಾನೀಗ ಇದು ರಮೇಶ್ ಅರವಿಂದ್ ಸರ್ ಪ್ರೊಡಕ್ಷನು, ಈ ಪ್ರೊಡಕ್ಷನಲ್ಲಿ ನಾನು ನಾಲ್ಕು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ
ಈಗ ಮೂರು ವರ್ಷ ನಾನು ಸುಂದರಿ ಮಾಡಿದೆ, ಈಗ ನೀನಾದೇನ ಅವ್ರದ್ದೇ ಪ್ರೊಡಕ್ಷನ್, ಇದು ಒಂದು ವರ್ಷ ಆಗ್ತಾ ಬಂತು. ಸೊ ಅವ್ರು ನನ್ನನ್ನು ಒಂಥರ ಪ್ರೊಡಕ್ಷನ್ ಮಗಳ ಥರ ನೋಡ್ಕೋತಾರೆ. ಈ ರಮೇಶ್ ಸರೇ ಹೇಳಿದರು ಇವಳು ನಮ್ಮ ಪ್ರೊಡಕ್ಷನ್ ಮಗಳು ಅಂತ.
ಓಕೆ,
ಸೊ ನನಗೆ ಖುಷಿ. ಈಗ ನಾನು ಒಂದು ಪ್ರಾಜೆಕ್ಟ್ ಆದ್ರೂ ಇನ್ನೊಂದು ಪ್ರಾಜೆಕ್ಟ್ಗೆ ಇವರೇ ನನಗೆ ಅಪರ್ಚುನಿಟಿ ಕೊಡ್ತಾರೆ, ನಾನು ಬೇರೆ ಕಡೆ ಹುಡ್ಕೊಂಡು ಹೋಗೋ ಇದಿರಲ್ಲ ಆ ಥರ.
ಹೌದು. ಹ್ಞೂ ಓಕೆ ಓಕೆ. ಆಮೇಲೆ ಅನಿಕಾ ಮತ್ತು ನಿಮ್ಮದು ಫ್ರೆಂಡ್ಶಿಪ್ ಹೇಗಿತ್ತು?
ಚೆನ್ನಾಗಿತ್ತು. ನಾನು ಬರ್ಡೇ, ನನ್ನ ಶು serial ಮುಗಿದ್ಮೇಲೆ ನಾವು ಮೀಟ್ ಆಗ್ತಿರೋದು ಬರ್ಡೇಗೆ ಮಾತ್ರ. ಮತ್ತು ಅವಳು ಮದುವೆ ಆಯ್ತು, ಇವಾಗ ಮದುವೆಗೆ ಹೋಗೋಕ್ಕಾಗಲಿಲ್ಲ ನನಗೆ.
ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ
ಲಾಸ್ಟ್ ಮೀಟ್ ಮಾಡಿದ್ದು ಅವಳ ಬರ್ಡೇಗೆ ನಾನು. ತುಂಬ ಚೆನ್ನಾಗಿದೆ. ಈಗಲೂ ನಾವು ಮಾತಾಡಿದ್ರು ಅದೇ ಬಾಂಡಿಂಗ್ ಇರುತ್ತೆ. ನಾವು ಮೂರು ವರ್ಷ ಹೆಂಗಿದ್ವೋ ಅದೇ, ಎಷ್ಟೇ ವರ್ಷ ಬಿಟ್ಟು ಕಾಲ್ ಮಾಡಿದ್ರು ಅದೇ ಬಾಂಡಿಂಗ್ ಇರುತ್ತೆ, ಮಾತಾಡೋದೆಲ್ಲ ಚೆನ್ನಾಗಿದೆ.
ಹೌದು ಹೌದು. ಹ್ಞೂ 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 ಓಕೆ, ಫಿಲ್ಮಲ್ಲಿ ಕೂಡ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ, ಇನ್ನು ರಿಯಾಲಿಟಿ ಶೋಗೆ ಏನಾದರೂ ಹೋಗ್ಬೇಕಂತ ಆಸೆ ಇದೆಯಾ?
ರಿಯಾಲಿಟಿ ಶೋ ಹೋದ ಸಲ ನನಗೆ ಬಂದಿತ್ತು ಗಿಚ್ಚಿ ಗಿಲಿ ಗಿಲಿ, ಅವಾಗ ನನಗೆ ಮಾಡೋಕ್ಕಾಗಿರಲಿಲ್ಲ.
ಹಾಂ.
ಒಂದು ಸಲ ರಿಜ್ ಅಂದರೆ ಕಾಲ್ ಮಾಡಿದ್ರು, ಆಮೇಲೆ ಏನು ಸುದ್ದಿ ಇರಲಿಲ್ಲ. ಮತ್ತೊಂದು ಸಲ ನಾನು ಊರಲ್ಲಿದ್ದಾಗ ಕಾಲ್ ಮಾಡಿದ್ರು, ಇಲ್ಲ ಓಕೆ ಆಗಿದೆ ಬನ್ನಿ ಅಂತ.
ಹ್ಞೂ
ಸಡನ್ನಾಗಿ ಬರೋಕ್ಕಾಗದೆ ನಾನು ಅದು ಕ್ಯಾನ್ಸಲ್ ಮಾಡಿದೆ. ನೆಕ್ಸ್ಟ್ ಇವಾಗ ಏನಾದರೂ ಸಿಕ್ಕಿದ್ರೆ ಖಂಡಿತ ಒಪ್ಕೋತೀನಿ.
ಹ್ಞೂ ಹ್ಞೂ ಯಾಕಂದರೆ ಕಮಲಿ serial ಅಂತ ಅವರು ಕೂಡ ಹೋಗಿದ್ರು ಬಿಗ್ ಬಾಸ್ಗೆ, ಸೊ ಅದಕ್ಕೆ.
ಹಾಂ ಹೌದು, ಹಾಂ ಬಿಗ್ ಬಾಸ್ ಎಲ್ಲ ಗೊತ್ತಿಲ್ಲ ಏನಾಗತ್ತೆ ಅಂತ.
ಓಕೆ
ಬೇರೆ ರಿಯಾಲಿಟಿ ಶೋ ಈಗ ಗಿಚ್ಚಿ ಗಿಲಿ ಗಿಲಿ ತೈ ಕಾಮಿಡೀಸ್ ಆ ಥರ ಎಲ್ಲ ಬಂದರೆ ನೋಡ ಒಪ್ಕೋಬೋದು.
ಓಕೆ. ಮುಖ್ಯವಾಗಿ ನೀನಾದಿನ serial ಮಾಡ್ತಾ ಇದ್ದೀರಾ ನೀವು, ಮೇಯ್ನ್ ರೋಲ್ ಥರನೇ ಒಂಥರ ಇದೆ ಅದು.
ಹಾಂ ಹೌದು,
ಸೊ ಅದು ಆ ರೀತಿ ಅದರ ಎಕ್ಸ್ಪೀರಿಯನ್ಸ್ ಹೇಗಿದೆ, ಜೊತೆಗೆ ಆ serial ನಿಮ್ಗೆ ಯಾವ ರೀತಿ ಆಫರ್ ಬಂತು?
ಇದಂತೂ ತುಂಬ ಹೆಸರು ಕೊಡ್ತು ನನಗೆ ಶೈಲು ಕ್ಯಾರೆಕ್ಟರು.
ಹ್ಞೂ ಹ್ಞೂ
ಬಟ್ ಯಾ ಎಲ್ಲರೂ ನಾಯಿ ಉಗ್ದಂಗೆ ಹೋಗಿತಾರೆ, ನನಗೆ ಚೆನ್ನಾಗಿ ಹೋಗಿತಾರೆ ಮನೆ ಹಳ್ಳಿ ಹಾಗೆ ಹಿಂಗೆ ಅಂತ.
ಓಕೆ.
ಬಟ್ ನಾನು ಫಸ್ಟೆಲ್ಲ ಬೇಜಾರಾಗ್ತಿತ್ತು, ಅವಾಗ ನಂಗೆ ಖುಷಿ ಹೇಳೋದು, ನೀನು ಖುಷಿ ಪಡಬೇಕು, ಯಾಕಂದರೆ ಅಷ್ಟು ಜನ ನಿನ್ಗೆ ಬೈತಿದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದು ರೀಚ್ ಆಗಿದೆ ಅಂತ ಅರ್ಥ ಅಂತ.
ಹ್ಞೂ
ಈ serial ಅಂತೂ ನನಗೆ ಇನ್ನೊಂದು ಥರ ಅಂದರೆ ಮತ್ತು ಬ್ರೇಕ್
ಯಾವ ರೀತಿ ನಿಮಗೆ ಇದು ಅವಕಾಶ ಸಿಕ್ಕಿದ್ದು ಹೇಗೆ ಈ ಸೀರಿಯಲ್ದು? ಯಾಕಂದ್ರೆ ತುಂಬ ಚೆನ್ನಾಗಿದೆ serial ಅದು.
ಇದು ನನಗೆ ನಾನು ಸುಂದ್ರಿ ಮಾಡ್ತಿದ್ನಲ್ಲ, ಆವಾಗ ನಾನು ಲಾಸ್ಟ್ ಲಾಸ್ಟಿಗೆ ಸರ್ ಹತ್ರ ಹೇಳಿದೆ, ಆ್ಯಕ್ಚುಲಿ ನಾನು ಸುಂದರಿ ಬಿಡಬೇಕು ಅಂತ ಇದ್ದೀನಿ ಅಂತ, ಬೇರೆ ಅಂದರೆ ಕಂಟಿನ್ಯೂಸ್ ಆಗಿ ಬೇರೆ ಯಾವುದಾದ್ರೂ ಟ್ರೈ ಮಾಡೋಣ ಅಂತ.
ಓಕೆ. ಹ್ಞೂ ಹ್ಞೂ
ಅದಕ್ಕೆ ಅವರಂದರು, ಇಲ್ಲ ನಮ್ಮದೇ ಇನ್ನೊಂದು ಪ್ರಾಜೆಕ್ಟ್ ನಡೀತಿದೆಯಲ್ಲ, ಸೊ ನೀನು ಅದಕ್ಕೆ ಟ್ರೈ ಮಾಡು, ಲುಕ್ ಟೆಸ್ಟ್ ಕೊಡು, ಓಕೆ ಆದರೆ ಅದೇ ಮಾಡ್ಬೋದಲ್ವ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದೇ ಪ್ರೊಡಕ್ಷನ್ ಆಗಿರೋದ್ರಿಂದ ನನ್ನ ಕರೆಸಿ ಲುಕ್ ಟೆಸ್ಟ್ ಮಾಡಿಸಿದ್ರು. ಒಂದು ಎರಡು ಕ್ಯಾರೆಕ್ಟ್ರಿಗೆ ಮಾಡಿದರು, ಒಂದು ಖುಷಿ ತಂಗಿ ಕ್ಯಾರೆಕ್ಟ್ರಿಗೆ, ಅಂದರೆ ವೇದ ತಂಗಿ ಕ್ಯಾರೆಕ್ಟ್ರಿಗೆ, ಇನ್ನೊಂದು ಇದೇ ಕ್ಯಾರೆಕ್ಟ್ರಿಗೆ.
ಹ್ಞೂ ಹ್ಞೂ ಹೌದು.
ಸೊ ಅದು ಸಡನ್ನಾಗಿ ಈ ಕ್ಯಾರೆಕ್ಟ್ರಿಗೆ ಓಕೆ ಆಯಿತು.
ಹ್ಞೂ ಹ್ಞೂ ಓಕೆ, ಆ ಸೆಟ್ಟಲ್ಲೆಲ್ಲ ಹೇಗಿದೆ ನಿಮಗೂ?
ಈ ಸೆಟ್ ಅಂತೂ ಸೂಪರ್ ಚೆನ್ನಾಗಿದೆ, ಎಲ್ಲ ಆರ್ಟಿಸ್ಟ್ಗಳು ಖುಷಿ ಖುಷಿಯಾಗಿರ್ತಾರೆ, ಒಂಥರ ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಫ್ಯಾಮಿಲಿ ಜೊತೆಯೆಲ್ಲ ಯಾವ ರೀತಿ ಸ್ಪೆಂಡ್ ಮಾಡ್ತೀರಾ ಟೈಮ್? ಯಾಕಂದರೆ ಇಲ್ಲಿ ಕೂಡ ಶೂಟಿಂಗ್ ಇರುತ್ತೆ, ಇನ್ನು ಊರಿಗೆ ತುಂಬ ದೂರ ನಿಮಗೆ ಹೋಗಬೇಕಾಗತ್ತೆ. ಸೊ ಹೇಗೆ ಟೈಮೆಲ್ಲ?
ಆ್ಯಕ್ಚುಲಿ ನಮ್ಗೆ ಇಲ್ಲಿ ಶೂಟ್ ಇದ್ದಾಗ ನಾನು ಮೊದಲೇ ನಾನು ಏನಾದರೂ ಮನೇಲಿ ಫಂಕ್ಷನ್ ಇದ್ದರೆ ಮೊದಲೇ ನಾನು ಡೇಟ್ ಇವ್ರಿಗೆ ಬ್ಲಾಕ್ ಮಾಡ್ಕೊಂಡ್ಬಿಡ್ತೀನಿ, ನಾನು ಇವಾಗ ಇವಾಗ ಊರಿಗೆ ಹೋಗಬೇಕು ಅಂತ. ಸೊ ನಾನು ಆ ದಿನ ಊರಿಗೆ ಹೋಗಿ ಬಂದುಬಿಡ್ತೀನಿ. Monthly at least one time ಹೋಗ್ತೀನಿ, ಆಗಲಿಲ್ಲ ಅಂದರೆ ಟೂ ಮಂತ್ಸ್ಗಳು ಒಂದು ಟೂ ಮಂತ್ಗೆ ಒಂದು ಸಲ ಹೋಗಿ ಬರ್ತೀನಿ ನಾನು.
ಹ್ಞೂ ಹ್ಞೂ ಫ್ಯಾಮಿಲಿ ಜೊತೆ ಎಲ್ಲ ಟ್ರಿಪ್ ಹೋಗೋದು ಆ ಥರ ಎಲ್ಲ ಇದೆ?
ಇದೆ. ಆ್ಯಕ್ಚುಲಿ ನಾವೆಲ್ಲರೂ ಒಂದೇ ಸಲ ಸೇರಿದರೆ, ನಮ್ಮ ಕಸಿನ್ಸ್ ಎಲ್ಲ ಸೇರಿದ್ರೆ ಎಲ್ಲಾದರೂ ಹೋಗ್ತೀವಿ, ಇಲ್ಲಾಂದರೆ ನಾನು ಅಮ್ಮ ತಮ್ಮ ನಮ್ಮ ಅಕ್ಕಂದ್ರಿದ್ದಾರೆ, ಸೊ ನಾವೆಲ್ಲಾದರೂ ಹೋಗಿ ಟ್ರಿಪ್ ಹೋಗಿ ಬರ್ತೀವಿ.
ಹ್ಞೂ ಹ್ಞೂ ಓಕೆ, ಅವರೇನಾದರೂ ಇಲ್ಲಿಗೆ ಬರ್ತಾರಾ ನಿಮಗೆ?
ಇಲ್ಲ, ಅಮ್ಮ ನನ್ನನ್ನು ಫಸ್ಟ್ ಆಡಿಷನ್ ಕರ್ಕೊಂಡು ಬಂದಿದ್ದಷ್ಟೇ, ಅಲ್ಲಿಂದ ಇಲ್ಲಿವರೆಗೂ ಯಾವತ್ತೂ ಬೆಂಗಳೂರಿಗೆ ಬಂದಿಲ್ಲ.
ಹ್ಞೂ ಹ್ಞೂ
ನಾನೊಬ್ಬಳೇ, ಅಂದರೆ ಈ ಜರ್ನಿನಲ್ಲಿ, ಇಂಡಸ್ಟ್ರಿ ಜರ್ನಿನಲ್ಲಿ ನಾನು ಒಬ್ಬಳೇ ಬಂದಿರೋದು, ಅಂದರೆ ಯಾರೂ ಬಂದಿಲ್ಲ ನನ್ನ ಜೊತೆಗೆ.
ಹ್ಞೂ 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 ಓಕೆ, ನಿಮ್ಮಮ್ಮ ಸಪೋರ್ಟ್ ಮಾಡಿದ್ರು ಅಂತ ಹೇಳಿದರೆ ನಿಮ್ಮ ತಂದೆ ಯಾವ ರೀತಿ ಸಪೋರ್ಟ್ ಮಾಡಿದ್ರು, ಹೇಗೆ?
ತಂದೆ ಇಲ್ಲ. ನಾನು ಆ್ಯಕ್ಚುಲಿ ನಾನು ಏಯ್ತ್ ಸ್ಟ್ಯಾಂಡರ್ಡ್ ಇರಬೇಕಾದ್ರೆ ಅವ್ರು ತೀರ್ಕೊಂಡೋಗಿದ್ದು ತೀರ್ಕೊಂಡಿದ್ದು. ಬಟ್ ಅವ್ರು ನಮ್ಮನ್ನು ಬಿಟ್ಟು ಹೋಗಿದ್ದು ನನ್ನ ಸಣ್ಣ ವಯಸ್ಸಲ್ಲಿ ಇರ್ಬೇಕಾದ್ರೆ ನಮ್ಮನ್ನು ಬಿಟ್ಟು ಹೋಗಿದ್ರು, ಏಯ್ತಿಗೆ ತೀರ್ಕೊಂಡ್ರು.
ಹ್ಞೂ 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 ಓಕೆ.
ನನಗೆ ನಮ್ಮಮ್ಮ, ನನ್ನ ತಮ್ಮ, ಇದೇ ಒಂದು ದೊಡ್ಡ ಫ್ಯಾಮಿಲಿ.
ಹ್ಞೂ ಹ್ಞೂ ನಿಮ್ಮಮ್ಮ ಹೇಗೆ ಮಕ್ಕಳನ್ನೆಲ್ಲ ಯಾವ ರೀತಿ ಬ್ಯಾಲೆನ್ಸ್ ಮಾಡಿದ್ರು? ತುಂಬ ಕಷ್ಟ ಆಗುತ್ತೆ ಯಾಕಂದರೆ. ಹೌದು.
ಅಮ್ಮ ಬಂದು ಆ್ಯಕ್ಚುಲಿ ಹಾಸ್ಟೆಲಲ್ಲೆಲ್ಲ ಹೋಗಿ ವರ್ಕ್ ಮಾಡ್ತಾಯಿದ್ರು ನಮ್ಮನ್ನು ಇಬ್ಬರನ್ನ ಓದ್ಸೋಕ್ಕೆ. ನನ್ನನ್ನು ಕರ್ಕೊಂಡೋಗಿ ರಾಮಕೃಷ್ಣ ಅನಾಥಾಶ್ರಮ ಅಂತ ಇತ್ತು, ಅಲ್ಲಿ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ನನಗೆ ತುಂಬ ಕೋಪ ಬರ್ತಿತ್ತು ಅಲ್ಲಿಂದ ಬಂದಮೇಲೆ, ನೀನು ನನ್ನನ್ನು ಮಾತ್ರ ಆಶ್ರಮಕ್ಕೆ ಹಾಕಿದ್ದೀಯಾ, ತಮ್ಮನ ಹಾಕಲಿಲ್ಲ, ಹಾಗಾದರೆ ನಿನಗೆ ತಮ್ಮ ಇಂಪಾರ್ಟೆಂಟ್ ಅಂತ.
ಹ್ಞೂ ಹ್ಞೂ ಈ ರೀತಿ ಎಲ್ಲ.
ಅವಾಗ ಅಮ್ಮ ಅವಾಗ ಅನ್ನೋರು, ನಾನೇ ನಿನ್ನನ್ನು ಅಡಾಪ್ಟ್ ಮಾಡ್ಕೊಂಡಿಲ್ಲ, ನಾನು ನಿನ್ನನ್ನು ಹೆತ್ತಿರೋದೇ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅಂದರೆ ಅಮ್ಮ ಅವಾಗ ನನಗೆ ಕೋಪ ಬರ್ತಿತ್ತು, ಇವಾಗ ಅನಿಸುತ್ತೆ ಅವರ ಒಂದು ಕಷ್ಟಕ್ಕೆ ನಮ್ಮ ಇಬ್ಬರನ್ನಂತೂ ಹಂಡ್ರೆಡ್ ಪ ಮನೆ ಇರಲಿಲ್ಲ, ಏನೂ ಇರಲಿಲ್ಲ.
ಹೌದೌದು. ಹ್ಞೂ
ಇವಾಗ ಅವಾಗ ನಾನು ಅಂದ್ಕೊಂಡಿದ್ದು ನಾನು ಮನೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಈಗ ನನಗೆ ತುಂಬ ಖುಷಿ ಇದೆ, ನಾನು ಮನೆ ಮಾಡಿದ್ದೀನಿ, ನಾನು ಕಾರ್ ತೊಗೊಂಡಿದ್ದೀನಿ ಅಂತಂದರೆ ಇದೆಲ್ಲ ನಮ್ಮ ಅಮ್ಮನ ಸಪೋರ್ಟೆ.
ಹ್ಞೂ ಹ್ಞೂ
ನನಗೆ ಎಜುಕೇಷನ್ ಸ್ವಲ್ಪ ಕೊಟ್ಟಿದ್ದಾರೆ ಅಂದರೆ ಅವ್ರು ಆಶ್ರಮಕ್ಕೆ ಹಾಕದೇ ಇದ್ದಿದ್ರೆ ನನಗೆ ಈ ಸಂಗೀತ, ಡಾನ್ಸ್ ಏನೂ ಗೊತ್ತಿರ್ತಿರ್ಲಿಲ್ಲ.
ಹೌದು.
ಅಲ್ಲಿ ಹಾಕಿದ್ದಕ್ಕೆ ಸ್ವಲ್ಪ ಇದ್ರ ಮೇಲೆಲ್ಲ ಇಂಟ್ರೆಸ್ಟ್ ಬರೋಕ್ಕೆ ಶುರು.
ಹ್ಞೂ ಹ್ಞೂ ಇಂಟ್ರೆಸ್ಟ್ ಬರೋಕ್ಕೆ ಶುರುವಾಯ್ತು. ಹೌದು.
ಅದಕ್ಕೆ ನಾನು ಅಮ್ಮಂಗೆ thanks ಹೇಳಬೇಕು, ಅದೇ ನನ್ನ ದೊಡ್ಡ ಗಿಫ್ಟ್. ಆ್ಯಕ್ಚುಲಿ ಏನೂ ಇಲ್ಲ ಅಂತ ಬಿಟ್ಬಿಟ್ಟು ಯಾವುದಾದ್ರೂ ಒಂದು ಸ್ಕೂಲ್ಗೆ ಹಾಕಿಬಿಟ್ಟಿದ್ದಿದ್ರೆ ಇದೆಲ್ಲ ಯಾವುದು ನಂಗೆ ಸಿಗ್ತಿರ್ಲಿಲ್ಲ.
ಹ್ಞೂ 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 ಸಿಗ್ತಾ ಇರಲಿಲ್ಲ ನಿಜ.
ಮದುವೆ ಆದಮೇಲೆ ಏನಾದರೂ serial ಮಾಡಬೇಕು, ಆ್ಯಕ್ಟ್ ಮಾಡಬೇಕು, ಆ ಥರ ಏನಾದರೂ ಇತ್ತಾ?
ಇದೆ, ಖಂಡಿತ. ನಂಗೆ ಸಪೋರ್ಟ್ ಮಾಡಿ ಮಾಡಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್. ನಾನು ಒಂದು ಸಲ ಬಣ್ಣ ಹಚ್ಚಿದ ಮೇಲೆ ಅದನ್ನ ಬಿಡೋದು ತುಂಬ ಕಷ್ಟ ಅಂತೆ, ಗೊತ್ತಿಲ್ಲ, ಮುಂದುವರಿಬೋದು.
ಹ್ಞೂ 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 ಕಂಟಿನ್ಯೂ ಮಾಡೋಣ ಅಂತ ಇದ್ದಾರೆ.
ಹ್ಞೂ.
ಓಕೆ, ಭವ್ಯ ಅವ್ರಿಗೆ ಫ್ಯಾಮಿಲಿ ಸಪೋರ್ಟ್ ಒಂದು ಕಡೆ ಇರಲಿಲ್ಲ, ತುಂಬ ಬಡತನ ಕಷ್ಟದಲ್ಲಿ ಬಂದ್ಬಿಟ್ಟು ಇವತ್ತು ನೀವು ಈ ಥರ ಜನಪ್ರಿಯತೆ ಗಳಿಸ್ಕೊಂಡಿದ್ದೀರಾ. ಇನ್ನು ಮುಂದೆ ಬರುವಂಥ ಆರ್ಟಿಸ್ಟ್ಗೆ ಏನು ಹೇಳ್ತೀರಾ?
ಮುಂದೆ ಬರೋರಿಗೆ ಎಜುಕೇಷನ್ ಎಲ್ಲೂ ಕೂಡ ಡ್ರಾಪ್ ಮಾಡಬಾರ್ದು, ಎಜುಕೇಷನ್ ಕಂಪ್ಲೀಟ್ ಮಾಡಬೇಕು, ಟ್ರೈ ಮಾಡಬೇಕು ಇದನ್ನು.
ಓಕೆ,
ಇದು ಇವತ್ತು ಸಿಗತ್ತೆ ನಾಳೆ ಸಿಗತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಯಾವಾಗ ಸಿಗತ್ತೆ ಅನ್ನೋದು. ಲಕ್ಕಿದ್ರೆ ಇವತ್ತೇ ಸಿಗ್ಬಿಡ್ಬೋದು.
ಹೌದು.
ತುಂಬ ತಾಳ್ಮೆ ಮುಖ್ಯ. ಮತ್ತು ಕೊಡಿಸ್ತೀನಿ ಅಂತಾರೆ ಕೆಲವರು, ಎಲ್ಲೋ ಮೋಸ ಹೋಗ್ಬೋದು, ಅದರಿಂದ ತುಂಬ ಎಚ್ಚರಿಕೆ ಆಗಿರಬೇಕು ನಾವು.
ಹ್ಞೂ ಹೌದು. ಹ್ಞೂ
ಸೊ ಏನಂತಾರೆ, ಬಣ್ಣ ಬಣ್ಣದ ಲೋಕ ತುಂಬ ಬಣ್ಣವಾಗೇ ಇದೆ.
ಹೌದು, ಬಣ್ಣದ
ಸೊ ಅದಕ್ಕೆ ನಾವು ನಮ್ಮ ಜಾಗೃತಿಯಲ್ಲಿ ನಾವಿರಬೇಕು. ನಮಗೆ ಗೊತ್ತಿರುತ್ತಲ್ವ ಹೆಂಗೆ ಮಾಡಿದ್ರೆ ನಮ್ಗೆ ಆ್ಯಕ್ಟಿಂಗ್ ಸಿಗುತ್ತೆ ಅಂತ, ಅದನ್ನು ಮೈಂಡಲ್ಲಿ ಇಟ್ಕೊಂಡು ತಾಳ್ಮೆಯಿಂದ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಮಗೆ ಸಕ್ಸಸ್ ಸಿಗುತ್ತೆ.
ಹ್ಞೂ ಓಕೆ ಭವ್ಯ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರ ಇವತ್ತು ನೀವು ಮಾತಾಡಿದ್ರಿ, ಧನ್ಯವಾದಗಳು.
Thank you so much. Thank you ಕೂಡ.